But it's not the only part. So ಈಗೆಲ್ಲ ಪ್ರೋಸೆಸ್ ಫುಡ್ ಕಡೆ ಜಾಸ್ತಿ ಹೋಗೋದ್ರಿಂದ ನೀವು ಯಾರೇ ಮೂರು ಜನಕ್ಕೆ ಹೆಣ್ಮಕ್ಳು ಕೇಳಿದ್ರು ಇಬ್ಬರಿಗೆ PCOD ಇದೆ ಅಂತ ಹೇಳ್ತಾರೆ. Estrogen is a most important for bone health, because ಅದೇನು ಮಾಡುತ್ತೆ, ಕ್ಯಾಲ್ಶಿಯಂನ ಮೂಳೆಯಲ್ಲಿ ಲಾಕ್ ಮಾಡುತ್ತೆ. ಹಾಗೆ ಋತುಗಳು ನಿಂತ್ಕೋತಾ ಇದ್ದಂಗೆ that estrogen work comes down, so rapid bone loss ಆಗುತ್ತೆ. See, what we don't use we lose. ನಮಗೆ ಆ ಮೂಳೆಗೆ ಸ್ಟ್ರೆಸ್ಸೇ ಇಲ್ಲ. ನೀವು 6ರಿಂದ 9 ತಿಂಗಳ ಮೇಲೆ ಕ್ಯಾಲ್ಶಿಯಂ ನುಂಗ್ತಾ ಇದ್ರೆ ಇದು ಕಿಡ್ನಿಲಿ ಡೆಪಾಸಿಟ್ ಆಗ್ಬೋದು ಅಂತ. It's called the silent thief. ಗಾಡಿಲಿ ಒಂದೊಂದು ಸತಿ ಹಂಪ್, ನಮ್ಮ ಬೆಂಗಳೂರು ರೋಡ್ ಹಂಪಲ್ಲಿ ಒಂದ್ಸತಿ ಎಗರು ಕೂತ್ಕೊಂಡು ಮೂಳೆ ಮುರ್ಕೊಂಡವರು ಇದ್ದಾರೆ. ಎಷ್ಟು ಹಾಲು ಕುಡಿಬೇಕು ನೀವು ಅಂದರೆ ಅದಕ್ಕೆ ಆ 5500 milligram to 1000 milligram calcium ತಗೊಳಕ್ಕೆ ಅದು ಸಾಧ್ಯ ಇಲ್ಲ. ಬೆನ್ನೋವು, ಎಸ್ಪೆಷಲಿ ಬೆನ್ನೋವು ಇರುವಂಥ upper back, lower back pain ಅವ್ರಿಗೆ ಗೊತ್ತಾಗ್ತದೆ. ನಮ್ಮ ಚಾನ್ಸಸ್ ಆಫ್ ಫ್ರ್ಯಾಕ್ಚರ್ನ ಕಮ್ಮಿ ಮಾಡ್ಕೊಳಕ್ಕೆ ಮಾಡ್ತಾ ಇರುವಂಥ ಕತೆ. Because ಒಂದು ಸತಿ ಫ್ರ್ಯಾಕ್ಚರ್ ಆಗೋದ್ರೆ ಅದ್ರ repercussions are quite long. Cigarette is one of the thing calcium ಅಬ್ಸಾರ್ಪ್ಷನ್ನ ಕಮ್ಮಿ ಮಾಡುತ್ತೆ. ಸೆಕೆಂಡ್ ಆಲ್ಕೋಹಾಲ್, ನೇಮ್ಗಳು ಬ್ರ್ಯಾಂಡ್ಗಳು ಎಷ್ಟೋ ಇದೆ. ಸೊ ಅದ್ರಲ್ಲಿ ಏನು ಇಂಗ್ರೀಡಿಯೆಂಟ್ಸ್ ಇದೆ ಅನ್ನೋದು ಇಂಪಾರ್ಟೆಂಟ್.
ಮೂಳೆ ಸವೆತನ ಕಂಪ್ಲೀಟ್ ಆಗಿ ರಿವರ್ಸ್ ಮಾಡೋದಕ್ಕೆ ಅಥವಾ ಕಂಪ್ಲೀಟ್ ಕ್ಯೂರ್ ಅಂತ ಹೇಳೋದಕ್ಕೆ ಸಾಧ್ಯ ಆಗುತ್ತಾ ಅಂತ? ನಮಸ್ತೆ, ನೀವು ನೋಡ್ತಾ ಇದ್ದೀರಾ ವಿಜಯ್ ಕರ್ನಾಟಕ, ನಾನು ರಕ್ಷಾ ಕೋಟ್ಯಾನ್. ಇತ್ತೀಚೆಗಂತೂ ಬೆನ್ನೋವು, ಸೊಂಟ ನೋವು ಅನ್ನೋಂಥದ್ದು ಕಾಮನ್ ಆಗಿಬಿಟ್ಟಿದೆ. ಅದರಲ್ಲೂ ಕೂಡ ವಯಸ್ಸಾಗ್ತಾ ಹೋದ ಹಾಗೆ ಮೂಳೆ ಸವೆಯೋದು ಅನ್ನೋದನ್ನು ನಾವು ಕೇಳಿರ್ತೀವಿ. ಹಾಗಿದ್ರೆ ಈ ಮೂಳೆ ಸವಿಯೋದು ಅಂತ ಅಂದ್ರೆ ಏನು, ಅಥವಾ bone erosion ಅಂತ ಹೇಳಿದ್ರೆ ಏನು? ಇದು ವಯಸ್ಸಾದವರಲ್ಲಿ ಮಾತ್ರ ಬರುತ್ತಾ ಅಥವಾ ಯಂಗ್ಸ್ಟರ್ಸ್ ಅಲ್ಲಿ ಇದಾಗ್ತಾ ಇದೆ ಅಂದಾಗ ಯಂಗ್ಸ್ಟರ್ಸ್ ಯಾವ ತಪ್ಪನ್ನ ಮಾಡ್ತಾ ಇದ್ದಾರೆ? ಎಲ್ಲ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ Dr Ananya Puttaraju, senior consultant and HOD orthopaedics and Trustwell Hospitals, Bangalore. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಡಾಕ್ಟರ್, ಈಗ ಬೆನ್ನೋವು, ಸೊಂಟ ನೋವು ಅಥವಾ ಮೂಳೆಗಳಿಗೆ, ನರಗಳಿಗೆ ಸಂಬಂಧಿಸಿದಂಥ ಸಮಸ್ಯೆ ಕಾಮನ್ ಆಗಿಬಿಟ್ಟಿದೆ. ವಯಸ್ಸಾದವರಲ್ಲೂ ಇರುತ್ತೆ ಅಥವಾ ಯಂಗ್ಸ್ಟರ್ಸ್ ಅಲ್ಲೂ ಬೇರೆ ಬೇರೆ ಕಾರಣಗಳಿಗೋಸ್ಕರ ಇರುತ್ತೆ. ಸೊ ನಾವಿವತ್ತು ಪರ್ಟಿಕ್ಯುಲರ್ಲಿ ಮೂಳೆ ಸವೆತದ ಬಗ್ಗೆ ಅಥವಾ bone erosion ಬಗ್ಗೆ ಮಾತಾಡೋದಂದ್ರೆ, ಈ ಮೂಳೆ ಸವೆತ ಅಂತ ಹೇಳಿದ್ರೆ ಏನು? ಅಂದ್ರೆ ಮೂಳೆ ಕರಗೋದು ಅಂತ ಕಾಮನ್ ಆಗಿ ಕೆಲವರು ಹೇಳ್ತಾರೆ, ಅದು ಇದು ಎರಡು ಸೇಮಾ ಹೇಗೆ ಅಂತ?
ಸೊ ಫಸ್ಟ್ ಏನು ಕ್ಲಿಯರ್ ಮಾಡ್ಕೋಬೇಕು ಅಂದರೆ ಮೂಳೆ ಏನು, ಜಾಯಿಂಟ್ ಅಂದರೆ ಏನು. ಈಗ ಸಂಧಿ ಅಂದರೆ ಎರಡು ಮೂಳೆಗಳು ಎಲ್ಲಿ ಜಾಯಿನ್ ಆಗ್ತಾವೋ ಅದನ್ನ ಸಂಧಿ ಅಥವಾ ಜಾಯಿಂಟ್ ಅಂತೀವಿ.
ಹ್ಮ್ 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 ಹ್ಮ್
ಸೊ ಜಾಯಿಂಟ್ ಸವಿತ is a different thing, ಅದು ಆರ್ಥರೈಟಿಸ್ ಅಂತೀವಿ.
ಹ್ಮ್ ಹ್ಮ್ ಹ್ಮ್
ಈಗ ನಾವು ಮಾತಾಡ್ತಾ ಇರೋದು ಮೂಳೆನೇ ವೀಕ್ ಆಗುವಂಥ ಕ್ರಿಯೆ.
ಹ್ಮ್ ಹ್ಮ್ ಹ್ಮ್
ಈಗ ಮೂಳೆ ಅಂದರೆ ಈಗ ನಮ್ಮ ಇಡೀ ಬಾಡಿಲಿ ನಮ್ಮ ಸ್ಕೆಲಿಟಲ್ ಸ್ಟ್ರಕ್ಚರ್ ಅಂತ ಏನು ಮೇಂಟೈನ್ ಮಾಡ್ತಾ ಇದೆ ಅದು ನಮ್ಮ ಮೂಳೆಗಳು.
ಹೌದು.
ಅದು ನಮ್ಮ ಭುಜ ಆಗಿರ್ಬೋದು, ಬೆನ್ನಾಗಿರ್ಬೋದು, ವೆಯ್ಟ್ ಬೇರಿಂಗ್ ಅಂತ ಹೇಳ್ತೀವಿ.
ಹ್ಮ್
ಸೊ ಎವ್ರಿಥಿಂಗ್ ನಮ್ಮ ಸ್ಟ್ರಕ್ಚರ್ ಕೊಡೋದೇ ಮೂಳೆಗಳು.
ಹ್ಮ್
ಈ ಮೂಳೆಗಳು ಯಾಕೆ ಸ್ಟ್ರಕ್ಚರ್ ಸಿಗುತ್ತೆ? ಅದ್ರಲ್ಲಿ ಕ್ಯಾಲ್ಶಿಯಂ ಇರುತ್ತೆ, ವೈಟಮಿನ್ಸ್ ಇರುತ್ತೆ, ಮುಂದಾದ ಎಲ್ಲನೂ ಸೇರಿಕೊಂಡು ಒಂದು ಮೂಳೆ ಅಂತ ಆಗುತ್ತೆ.
ಹೌದು.
ಯಾವಾಗ ಈ ಮೂಳೆ ಡೆನ್ಸಿಟಿ ಕಮ್ಮಿ ಆಗುತ್ತೋ, ಅಂದರೆ ಫಾರ್ ಎ ಗಿವನ್ ಏರಿಯಾ ಎಲ್ಲಿ ಮೂಳೆಯ ಒಂದು ಸಾಮರ್ಥ್ಯ ಕಮ್ಮಿ ಆಗುತ್ತೋ ಅದನ್ನು ಬೋನ್ ಎರೋಷನ್ ಅಥವಾ ಆಸ್ಟಿಯೋಪೋರೋಸಿಸ್.
ಹ್ಮ್
ಪೋರೋಸಿಸ್ ಅಂದ್ರೆ ಏನೋ ಹೋಲ್ಸ್ ಇರುವಂಥದ್ದು, ಪೋರ್ಸ್. ಸೊ ಯಾವಾಗ ಅಲ್ಲಿರೋ ಹೋಲ್ಗಳು ದೊಡ್ಡದಾಗ್ತವೋ ಮೂಳೆಗಳು ವೀಕ್ ಆಗ್ತವೆ. ಸೊ ಇವು ಸ್ವಲ್ಪ ಬಿದ್ರೂ, ದೋ the intensity ಜಾಸ್ತಿ ಇಲ್ಲದೆ ಇದ್ರು, ಮೂಳೆ ಮುರಿಯುವಂಥದ್ದು ಜಾಸ್ತಿ ಆಗುತ್ತೆ. ಸೊ ಇದನ್ನ ಆಸ್ಟಿಯೋಪೋರೋಸಿಸ್ ಅಥವಾ ಬೋನ್ ಎರೋಷನ್ ಅಂತ ಹೇಳ್ತೀವಿ.
ಓಕೆ, ಈಗ ಮೂಳೆಯಲ್ಲಿ ಕೆಲವರು ಹೇಳ್ತಾರೆ ಕ್ಯಾಲ್ಸಿಯಂ ಕಡಿಮೆ ಆಗಿದೆ ಅಂದ್ರೆ, ಮೂಳೆ ಅಂದ್ರೆ ನಾವು ಯೂಶಲಿ ಅನ್ಕೊಳ್ಳೋದು ಕ್ಯಾಲ್ಸಿಯಂ ಅಂತ, ಕ್ಯಾಲ್ಸಿಯಂ ಕಡಿಮೆ ಆಗಿದೆ ಹೇಳ್ತಾರೆ. ಸೊ ಕ್ಯಾಲ್ಸಿಯಂ ಕಡಿಮೆ ಆಗೋದೇ ಬೋನ್ ಎರಾಷನ್ ಆಗಿರುತ್ತಾ ಅಥವಾ ಅದು ಇದು ಡಿಫ್ರೆನ್ಸ್ ಇದೆಯಾ ಹೇಗೆ ಅಂತ?
See, calcium is important part of the bone, but it's not the only part. Phosphates ಇದೆ, ಆರ್ಗ್ಯಾನಿಕ್ ಮಿನರಲ್ಸ್ ಇದೆ, ಎಲ್ಲ ಸೇರ್ಕೊಂಡು ಆಗೋದು ಒಂದು structure. Calcium we can say is a foundation. ಈಗ ವೈಟಮಿನ್ ಡಿ ಎಲ್ಲಾನು ಸೇರ್ಕೊಂಡು ಒಂದು, it's a complex structure. Calcium 99% ಮೂಳೆಯಲ್ಲಿ ಸಂಗ್ರಹ ಆಗಿದೆ. The storage house is calcium. But calcium ಎಲ್ಲದಕ್ಕೂ ಬೇಕು. ನಮ್ಮ ನರ್ವಸ್ ಸಿಸ್ಟಮ್ಗೆ ಆಗಿರ್ಬೋದು, ಬ್ಲಡ್ ಸರ್ಕ್ಯುಲೇಷನ್, ನಮ್ಮ wound healing, immunity. So it is a life source for many things. ಅದು ಸ್ಟೋರೇಜ್ ಬಂದು ಮೂಳೆಲಾಗುತ್ತೆ. ಸೊ ಯಾವಾಗ ಮೂಳೆಯಿಂದ ಕ್ಯಾಲ್ಸಿಯಂ ಲಾಸ್ ಆಗ್ತದೋ, so it not only makes the bone weak, your entire system starts to get weak. It's a bone bank. Calcium bone bank ಆಗೋದು ಸ್ಕೆಲಿಟಲ್ ಸಿಸ್ಟಮ್ ಅಲ್ಲಿ. ಸೊ ಈಗ ಏನಾಗ್ತಾ ಇದೆ, comparative thanks to software and people sitting posture ಎಲ್ಲ, ಆಮೇಲೆ ನಮ್ಮ ಡಯಟ್, ಈಗ ನಾವು ಮೊದಲು ತಿಂತಾ ಇರೋದಕ್ಕಿಂತ ಈಗ ಬಹಳ ವಿಭಿನ್ನವಾಗಿ ತಿಂತಾ ಇದೀವಿ.
ತುಂಬಾ ವ್ಯತ್ಯಾಸ ಇದೆ.
ವೆಸ್ಟರ್ನ್ ಕಲ್ಚರ್ ಇದೆ. ಬಟ್ ಇದ್ರ ಪ್ರಾಬ್ಲಮ್ ಏನಾಗ್ತಾ ಇದೆ, because we are not getting enough nutrients, whether micro nutrients ಅಂತ ಹೇಳ್ತೀವಿ. ಸೊ ಈಗೆಲ್ಲ ಪ್ರೋಸೆಸ್ ಫುಡ್ ಕಡೆ ಜಾಸ್ತಿ ಹೋಗೋದ್ರಿಂದ we are not getting that organic food that we were getting. I think this has contributed for early problems in the bone. But ಇದು ಬರೀ ಊಟ ಅಷ್ಟೇ ಅಂತ ಹೇಳ್ತಿಲ್ಲ. ಈಗ ಎಷ್ಟೋ ಜನಕ್ಕೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇರುತ್ತೆ. ಈಗ PCOD, ನೀವು ಯಾರೇ ಮೂರು ಜನಕ್ಕೆ ಹೆಣ್ಮಕ್ಳು ಕೇಳಿದ್ರು ಇಬ್ಬರಿಗೆ PCOD ಇದೆ ಅಂತ ಹೇಳ್ತಾರೆ. ವೆಯ್ಟ್ ಗೇನ್ಗೂ ಅದಕ್ಕೂ ಸಂಬಂಧ ಇದೆ. ಈ ಹಾರ್ಮೋನ್ ಎಸ್ಪೆಷಲಿ ಇಸ್ಟ್ರೋಜನ್ ಮತ್ತು ಪ್ರೊಜೆಸ್ಟ್ರನ್ ವೇರಿಯೇಷನ್ ಆದಾಗ, estrogen is a most important for bone health, because ಅದೇನು ಮಾಡುತ್ತೆ, ಕ್ಯಾಲ್ಶಿಯಂನ ಮೂಳೆಯಲ್ಲಿ ಲಾಕ್ ಮಾಡುತ್ತೆ. It prevents that calcium loss from the bone. ಯಾವಾಗ ಈ ಹಾರ್ಮೋನಲ್ ವ್ಯತ್ಯಾಸಗಳಾಗ್ತವೆ ಅಥವಾ ಮೆನೋಪಾಸ್ ಆ ಟೈಮ್ ಕೂಡ, when sudden oestrogen drop ಆಗುತ್ತೋ, there is nothing to protect the calcium in the bone. So rapid bone loss ಆಗುತ್ತೆ. ಸೊ ಅದಕ್ಕೆ post menopausal osteoporosis is very common. But ಈಗೇನಾಗ್ತಾ ಇದೆ, because of hormonal changes, ಯಾವುದು 50 ವರ್ಷ ಮೇಲ್ಗಡೆ ಆಗ್ತಾ ಇತ್ತು ಮೊದಲು, ಈಗ you can start seeing them in 20-25 year old ಭಾಳ ಆಗ್ತಾ ಇದೆ.
ತುಂಬಾ ಬೇಗನೆ.
ಈಗ ಇನ್ಫರ್ಟಿಲಿಟಿಗೂ ಎಲ್ಲದಕ್ಕೂ that is related. So I think this food which has changed our lifestyle, ನಾವು ಯಾವ ನಮ್ಮ ಬಾಡಿ ನಮ್ಮ ಪ್ರಕೃತಿಗೆ ಅದಕ್ಕೆ ಯೂಸ್ ಆಗಿರ್ಲಿಲ್ವೋ, we are change the quality and quantity of food, which has actually effect ಮಾಡ್ತಾ ಇದೆ ಬೋನ್ ಸ್ಟ್ರೆಂತ್ಗೆ.
ಓಕೆ, ಸೊ ಹಾರ್ಮೋನ್ ವೇರಿಯೇಷನ್ ಮಹಿಳೆಯರಲ್ಲಿ ಆಗುವಂಥದ್ದು ಅವ್ರ ಮೂಳೆ ಸಮಸ್ಯೆಗೆ ಒನ್ ಆಫ್ the reason ಆಗಿರುತ್ತೆ ಅಂತ.
Absolutely. See, nature is very clever. ಯಾವ ವುಮೆನ್ ತಮ್ಮ ಪೀರಿಯಡ್ಸ್ ಆಗ್ತಾ ಇದೆ ಅಂದರೆ ಅವ್ರಿಗೆ ಮಗು ಮಾಡೋ ಚೈತನ್ಯ ಇದೆ. ಆ ಮಗು ಆ ಪ್ರಕ್ರಿಯೆಗೆ ಮೂಳೆ ಶಕ್ತಿ ಇರಬೇಕು, because end of the day pelvis ಇಂದ ಆಚೆ ಬರಬೇಕು. ಸೊ ಏನು ಮಾಡ್ತಿತ್ತು, ಬೋನ್ ಸ್ಟ್ರೆಂತ್ಗೆ ಅಂತ estrogen is to protect her bone.
ಬಟ್ ಒನ್ಸ್ ಆ ಪೀರಿಯಡ್ ಸ್ಟಾಪ್ ಆಗ್ತಾ ಇದ್ದಂಗೆ, ಋತುಗಳು ನಿಂತ್ಕೋತಾ ಇದ್ದಂಗೆ, that estrogen work comes down. So that is where the bone loss is happening.
Estrogen ಕಡಿಮೆ ಆದಂಗೆನೆ ಮೂಳೆಗಳ ಸಾಮರ್ಥ್ಯ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ.
ಆದಂಗೆ ಕಡಿಮೆ ಆಗುತ್ತೆ to hold on to calcium. So ಅದಕ್ಕೆ ಇದು ವೆರಿ ಇಂಪಾರ್ಟೆಂಟ್. ನಾವು ಇದನ್ನು ಭಾಳ ಅರ್ಲಿ ಸ್ಟೇಜಸಲ್ಲೇ, ಈಗ ಎಸ್ಪೆಷಲಿ ಹಿಸ್ಟ್ರೆಕ್ಟಮಿ ಭಾಳ ಕಾಮನ್. ಈಗ ಬ್ಲೀಡಿಂಗ್ ಪ್ರಾಬ್ಲಮ್ ಇರೋರಿಗೆ, ಹೆಣ್ಮಕ್ಳಿಗೆ ಹಿಸ್ಟ್ರೆಕ್ಟಮಿ ಮಾಡ್ತಾರೆ.
ಹೌದು.
ಅದ್ರ ಜೊತೆ ಓವರೀಸ್ ಅಂತ ಏನು ಅಟ್ಯಾಚ್ ಆಗಿರುತ್ತೆ ಗರ್ಭಕೋಶಕ್ಕೆ, ಬರೀ ಹಿಸ್ಟ್ರೆಕ್ಟಮಿ ಮಾಡಿದ್ರೆ ಆ್ಯಕ್ಚುಲಿ ಈಸ್ಟ್ರೋಜನ್ಗೆ ಏನಾಗಲ್ಲ. ಬಟ್ ಓವರೀಸು ತೆಗೆದಿದ್ದರೆ ಅವ್ರಿಗೆ ಆರ್ಟಿಫಿಷಿಯಲ್ ಆಗಿ ಈಸ್ಟ್ರೋಜನ್ ಕಮ್ಮಿ ಆಗ್ಬಿಡುತ್ತೆ. ಸೊ ಅವ್ರಿಗೆ 30-32 ಇಯರ್ಸಲ್ಲೇ ಹಿಸ್ಟ್ರೆಕ್ಟಮಿ ಆಗೋಗಿದ್ರೆ, ಅವ್ರು 50 ವರ್ಷ ಬರೋ ವರ್ಷದಲ್ಲಿ 18 ವರ್ಷ ಅವ್ರಿಗೆ ಈಸ್ಟ್ರೋಜನ್ ಇರಲ್ಲ. So they will have started losing calcium from that age. So by the time ಅವ್ರು 50-52 ಬರೋ ವರ್ಷದಲ್ಲಿ ಅವ್ರ ಬೋನ್ ಹೆಲ್ತು ಒಂದು 65-70 ವರ್ಷದಲ್ಲಿ ಮೊದಲು ಹೆಂಗಿದ್ರು ಆ ಥರ ಆಗ್ಬಿಡುತ್ತೆ. ನೀವು ಬೆನ್ನು ಬಗ್ಗದಾಗಿರ್ಬೋದು, ಸೊಂಟ ನೋವಾಗಿರ್ಬೋದು, ಇದೆಲ್ಲ ಶುರು ಆಗ್ತದೆ. Because what we need to understand, ಬಾಡಿಲಿ maximum calcium 32ರಿಂದ 35 ವರ್ಷದವ್ರಿಗೆ ಇರುತ್ತೆ ಎಲ್ಲರಿಗೂ, ಗಂಡಸಾಗಿರ್ಬೋದು ಹೆಂಗಸು. ಆಮೇಲಿಂದ ಪ್ರತಿ ವರ್ಷ ನಮ್ಗೆ ಲಾಸ್ ಹಾಕೊಂಡೇ ಹೋಗುತ್ತೆ. That is universal. But ಈ ಹೆಣ್ಮಕ್ಳು with the period problem or menopausal ಅಲ್ಲಿ there is a sudden loss of estrogen ಕಮ್ಮಿ ಆಗೋದ್ರಿಂದ ಕ್ಯಾಲ್ಸಿಯಂ ಲಾಸ್ ತುಂಬಾ ಆಕ್ಸಿಲರೇಟೆಡ್ ಆಗುತ್ತೆ.
ಓಕೆ, ಒಂದ್ಸತಿ ಮೆನೋಪಾಸ್ ಆಯಿತು ಅಂತ ಹೇಳಿದ್ರೆ ಆಬ್ವಿಯಸ್ಲಿ ಬೋನ್ ಸ್ಟ್ರೆಂತ್ ಕೂಡ ಕಡಿಮೆ ಆಗ್ತಾ
ಶುರು ಆಯ್ತು ಅಂತ. Not that ಎಲ್ಲರಿಗೂ ಹಂಗೆ ಆಗ್ಬೇಕು ಅಂತಿಲ್ಲ. ಅದರಿಂದ ಡೆಕೆಡ್ ಇಯರ್ಸ್ ಇಯರ್ಸ್ ಆಗ್ತಾ ಇದ್ದಂಗೆ the loss becomes more, but it's multifactorial. ಈಗ ಯಾರ್ದೋ ಡಯಟ್ ಅಲ್ಲಿ ಚೆನ್ನಾಗಿ ಕ್ಯಾಲ್ಸಿಯಮ್ಮು, ವೈಟಮಿನ್ ಡಿ, ಬಿಸಿಲಿಗೆ ಒಂದು 30 ನಿಮಿಷ ಹೋಗೋದು, ವಾಕಿಂಗ್ ಅಟ್ಲೀಸ್ಟ್ ಒಂದು 20 ನಿಮಿಷ ಮಾಡೋದು, ಆಮೇಲೆ ರೆಸಿಸ್ಟೆನ್ಸ್ ಟ್ರೈನಿಂಗ್ ಅಂತೀವಿ. ಅಂದರೆ ಜಿಮ್ಗೆ ಹೋಗಿ ಡಂಬಲ್ ಎತ್ತೋದು ಅಂತಲ್ಲ, ಎನಿಥಿಂಗ್ ತೂಕ ಎತ್ತುವಂಥದ್ದು ಕ್ರಿಯೆ. ಅವಾಗ ಏನಾಗುತ್ತೆ, ಮಸಲ್ಸ್ ರೆಸಿಸ್ಟೆನ್ಸ್ ಬಂದಾಗ ಬೋನ್ ತಂತಾನೆ ಗ್ರಾವಿಟಿ ಎಗೇನ್ಸ್ಟ್ ಆ ತೂಕ ಎತ್ತ.
ಹಿಂದೆ ಎಲ್ಲ ಮಹಿಳೆಯರು ಮನೆ ಕೆಲಸ ಮಾಡ್ಬೇಕಾದ್ರೆ ತೂಕ ಎತ್ತಾ ಇದ್ರು.
ಎಕ್ಸಾಕ್ಟ್, ಏನೋ ಸಣ್ಣ ಥಿಂಗ್ಸ್ ಎತ್ತಿದ್ರು ಅವಾಗ ಏನಾಗುತ್ತೆ, ಮೂಳೆಗೆ ಸ್ಟಿಮ್ಯುಲೇಟ್ ಆಗುತ್ತೆ. See, what we don't use we lose.
ಹೌದು.
So ಈಗೇನಾಗ್ತದೆ, because ಆ ಕ್ರಮಗಳೆಲ್ಲ ನಾವು ಔಟ್ಸೋರ್ಸ್ ಮಾಡಿಬಿಟ್ಟಿದ್ದೀವಿ, ರೋಬೋ ಮಾಡ್ತಾ ಇರ್ಬೋದು ಅಥವಾ ಕೆಲಸದವ್ರು ಮಾಡ್ತಿರೋದ್ರಿಂದ ನಮಗೆ ಆ ಮೂಳೆಗೆ ಸ್ಟ್ರೆಸ್ಸೇ ಇಲ್ಲ.
ಹೌದು.
ಯಾವಾಗ ಸ್ಟ್ರೆಸ್ ಇರಲ್ಲ ಮೂಳೆಗೆ, ಮೂಳೆ ಸ್ಟ್ರಾಂಗ್ ಇರಲ್ಲ. ಸೊ it's important, ನಾವು ಒಂದು 20 ನಿಮಿಷ ಬಾಡಿಗೆ ಸ್ಟ್ರೆಸ್ ಕೊಡಬೇಕು.
ಹೌದು.
ನಮ್ಮ ಡಿಪೆಂಡ್ಸ್ ಆನ್ our capacity. ಒಬ್ಬರು ವಾಕಿಂಗ್ ಮಾಡೋ ಸ್ಪೀಡ್ ವಾಕಿಂಗ್ ಇರ್ಬೋದು, ಒಬ್ರು ಜಿಮ್ಗೆ ಹೋಗ್ಬೋದು, ಒಬ್ರು ಸ್ವಿಮ್ಮಿಂಗ್ ಮಾಡ್ಬೋದು, ಏನಾದ್ರು ಮಾಡಿ some physical activity for at least 20 to 30 minutes is shown best for bone health.
Okay okay doctor, ಹಾಗಿದ್ರೆ ಮೂಳೆ ಸವೆತ ಅಂತ ಹೇಳಿದ್ರೆ ಬರೀ ಕ್ಯಾಲ್ಸಿಯಂ ಕೊರತೆ ಮಾತ್ರ ಅಲ್ಲ, ಅದನ್ನ ಬಿಟ್ಟು ಕೂಡ ನೀವು ಹೇಳಿರುವಂತ ಹಲವಾರು ವಿಚಾರಗಳಿದೆ ಅಂತ ಒಂದು ಪಾರ್ಟ್ ಅಷ್ಟೇ.
Oh yes, ಅದು ಒಂದು ಪಾರ್ಟ್ ಅಷ್ಟೇ. ಈಗ ಎಲ್ಲರೂ ಏನಂತಾರೆ, ಒಂದು ಕ್ಯಾಲ್ಸಿಯಂ 500 ಮಿಲಿಗ್ರಾಮ್ ಟ್ಯಾಬ್ಲೆಟ್ ನುಂಗ್ಕೋತಾ ಇದ್ದೀನಿ, ವರ್ಷಾನ್ಗಟ್ಲೆ ತಗೋತಾ ಇದ್ದೀನಿ, I am perfect ಅಂತ. ಏನು ಅರ್ಥ ಮಾಡ್ಕೋಬೇಕು ಅಂದರೆ, ಮೆಜಾರಿಟಿ ಕ್ಯಾಲ್ಸಿಯಂ ಏನು ತಗೋತೀವಿ ಅಲ್ಲಿ ಎಲಿಮೆಂಟಲ್ ಕ್ಯಾಲ್ಸಿಯಂ ಅಂತ ಇರುತ್ತೆ. ಏನಂದ್ರೆ ನಾವು 1 kg calcium ನುಂಗ್ಬೋದು, but ಅವ್ರ ಬಾಡಿ is so clever, ಅದು ಎಷ್ಟು ಅಬ್ಸಾರ್ಬ್ ಮಾಡುತ್ತೆ ಭಾಳ ಕಮ್ಮಿ.
ಸೊ ಹಂಗಾಗಿ ನಾವು ತಗೊಳ್ಳೋ ಕ್ಯಾಲ್ಸಿಯಂ 90% ಆ್ಯಕ್ಚುಲಿ ವಾಪಸ್ ಹೋಗುತ್ತೆ.
Okay.
So that is why calcium is only one of the thing. Just calcium ನುಂಗೋದು actually science ತೋರಿಸುತ್ತೆ, ನೀವು 6ರಿಂದ 9 ತಿಂಗಳ ಮೇಲೆ ಕ್ಯಾಲ್ಸಿಯಂ ನುಂಗ್ತಾ ಇದ್ರೆ ಇದು ಕಿಡ್ನಿಲಿ ಡೆಪಾಸಿಟ್ ಆಗ್ಬೋದು ಅಂತ, ಎಕ್ಸ್ಟ್ರಾ ಕ್ಯಾಲ್ಸಿಯಂ ನಿಮ್ಮ ಬ್ಲಡ್ ವೆಸಲ್ಸಲ್ಲಿ ಡೆಪಾಸಿಟ್ ಆಗ್ಬೋದು ಅಂತ. ಸೊ ಜಸ್ಟ್ ಒಂದು ಯಾರು ಹೆಣ್ಮಕ್ಳಲ್ಲಿ ನೀವು ಒಂದು ನಾಲ್ಕು ಜನಕ್ಕೆ ಕೇಳಿದ್ರೆ ಅಟ್ಲೀಸ್ಟ್ 50% ನಾನು ಕ್ಯಾಲ್ಸಿಯಂ ತಗೋತಿದ್ದೀನಿ, I should be okay. It doesn't directly correlate. ಈ ಫಿಸಿಕಲ್ ಆಕ್ಟಿವಿಟಿ ಮಾಡಿಕೊಂಡು ಬ್ಯಾಲೆನ್ಸ್ ಡಯಟ್ ಇಟ್ಕೊಂಡು ಅದ್ರ ಜೊತೆ ಕ್ಯಾಲ್ಸಿಯಂ ತಗೊಳ್ಳಿ, that is fine. ಅದು ಏನು 500 ಮಿಲಿಗ್ರಾಮ್ಗಿಂತ ಜಾಸ್ತಿ ಬೇಡ. ನನಗೆ ಕೇಳಿದ್ರೆ ಆಲ್ಟರ್ನೇಟ್ ಡೇ ಅಥವಾ ವರ್ಷಕ್ಕೆ 6 ತಿಂಗಳ ಮೇಲೆ ತಗೊಳ್ಳೋದು ಬೇಕಾಗಿಲ್ಲ ಅನ್ಸುತ್ತೆ. ಬಟ್ ಅದ್ರ ಜೊತೆ ನೀವು ಸೂರ್ಯಂಗೆ ಎಕ್ಸ್ಪೋಸ್ ಆಗೋದು, ವೈಟಮಿನ್ ಡಿ, ಆ ಫುಡ್ಡು ಅದಿಲ್ಲ ಅಂದ್ರೆ just taking calcium is not a solution.
ಪ್ರಯೋಜನ ಆಗಲ್ಲ ಅಂತ.
ಅದರಿಂದನೇ ಆಗಲ್ಲ.
ಓಕೆ, ಹಾಗಾದ್ರೆ ಈಗ ಮೂಳೆ ಸವೆತ ಯೂಶಲಿ ಆಗುವಂಥದ್ದು ವಯಸ್ಸಾದವರಲ್ಲಿ ಮಾತ್ರನಾ? ಯಂಗ್ಸ್ಟರ್ಸ್ ಅಲ್ಲಿ ಪ್ರಾಬ್ಲಮ್ಸ್ ಬರಲ್ವಾ ಅಂತ?
ಯೂಶಲಿ ಬೈ ಡಿಫಾಲ್ಟು ಇದು ವಯಸ್ಸಾದಲ್ಲಿ ಬರುವಂತ ಒಂದು ಕ್ರಿಯೆ. ಯೂಶಲಿ 50 ವರ್ಷದ ಮೇಲೆ ಶುರು ಆಗುವಂಥ. ಬಟ್ ಈಗೇನಾಗುತ್ತೆ, ಈಗ ಲೆಟ್ಸ್ ಯಾರಿಗೋ ಕ್ಯಾನ್ಸರ್ ಡಯಾಗ್ನೋಸ್ ಆಗಿದೆ, ಅವ್ರು ಕೀಮೋಥೆರಪಿ, ರೇಡಿಯೋಥೆರಪಿ ಕೊಟ್ಟಾಗ ಕೆಟ್ಟ ಕ್ಯಾನ್ಸರ್ ಸೆಲ್ಸ್ ಜೊತೆ ಒಳ್ಳೆ ಸೆಲ್ಸ್ಗಳು ಡ್ಯಾಮೇಜ್ ಆಗಿರುತ್ತೆ, ಬೋನು ಡ್ಯಾಮೇಜ್ ಆಗಿರುತ್ತೆ. ಅಂಥವರಲ್ಲಿ obviously chances are higher. Let's ಇನ್ನೊಬ್ಬರು ಥೈರಾಯ್ಡ್ ಪ್ರಾಬ್ಲಮ್ ಇದೆ, ಥೈರಾಯ್ಡ್ ಹಾರ್ಮೋನ್ ರಿಪ್ಲೇಸ್ ಕೊಡ್ತಾ ಇದ್ದಾರೆ, ಅವರಲ್ಲೂ ವೈಟಮಿನ್ ಡಿ, ಕ್ಯಾಲ್ಸಿಯಂ ಕೊರತೆ ಕಾಣುತ್ತೆ. ಸೊ ಸರ್ಟನ್ ಕಂಡೀಷನ್ಸ್ ಅಲ್ಲಿ ಬಿಟ್ಟರೆ it's majority osteoporosis ಅಂತ ಏನು ಹೇಳ್ತೀವಿ, ಅದು 60ದ ಇಯರ್ಸ್ ಆದ್ಮೇಲೆ ಬರುವಂತದ್ದೊಂದು.
ಬಟ್ ಪುರುಷರು ಮಹಿಳೆಯರು ಇಬ್ಬರಿಗೂ ಬಂದೇ ಬರುತ್ತೆ.
Women more than men because of estrogen sudden loss ಆಗೋದ್ರಿಂದ.
ಓಕೆ, ಸಿಂಪ್ಟಮ್ಸ್ ಯಾವ ರೀತಿಯಾಗಿರುತ್ತೆ ಡಾಕ್ಟರ್? ಇನಿಷಿಯಲ್ ಈಗ ಮೂಳೆ ಸವಿತಾ ಇದೆ ಅಂದಾಗ ಏನಾದ್ರು ಇಂಥದ್ದೇ ಸಿಂಪ್ಟಮ್ ಅಂತ ಪರ್ಟಿಕ್ಯುಲರ್ಲಿ ಹೇಳೋಕ್ಕಾಗುತ್ತಾ?
That is the problem. It's called the silent thief, because ಅದು ಒಳಗಡೆನೆ ತಿಂತಾ ಇರುತ್ತೆ ಬಹಳ ಸ್ಲೋ ಆಗಿ. There may not be any symptom.
ಅಂದ್ರೆ ನಿಶಕ್ತಿ ಆಗೋ ತರ ಏನು ಫೀಲ್ ಆಗಲ್ಲ?
ಇಲ್ಲ, ಯಾಕಂದ್ರೆ ಜನರಲ್ ವೀಕ್ನೆಸ್ ಏನಿರಲ್ಲ. ಏನಾಗ್ಬೋದು ಅಂದ್ರೆ ಒಬ್ರು ಗೂನ್ ಬೆನ್ನು, ಈ ಪಾಶ್ಚರ್, ಇವಾಗ ಹಿಂಗ್ ಕೂತಿರೋರು, ಈ ಹೆಣ್ಣು ನೀವು ನೋಡಿರ್ಬೋದು, ವಯಸ್ಸಾಗ್ತಾ ಇದ್ದಂಗೆ ಸ್ವಲ್ಪ ಬೆಂಡಿಂಗ್ ಶುರು ಆಗುತ್ತೆ. ಎಷ್ಟು 90% ಆಫ್ the time ಏನಾಗುತ್ತೆ, ಈಗ ಸಣ್ಣದಾಗಿ ಬಿದ್ದಿರ್ತಾರೆ, ಬಾತ್ರೂಮಲ್ಲಿ ಹಿಂಗೆ ಜಾರಿರ್ತಾರೆ, ಕೈ ಏಟಾಗಿರುತ್ತೆ, ಮೂಳೆ ಸ್ವಲ್ಪ ಕೂತ್ಕೊಂಡು ಗಾಡಿಲಿ ಒಂದೊಂದ್ಸತಿ ಹಂಪ್, ನಮ್ಮ ಬೆಂಗಳೂರು ರೋಡ್ ಹಂಪಲ್ಲಿ ಒಂದ್ಸತಿ ಎಗರು ಕೂತ್ಕೊಂಡು ಮೂಳೆ ಮುರ್ಕೊಂಡವರು ಇದ್ದಾರೆ. ಸೊ ಅವ್ರು ಬರೋ ಅಷ್ಟರಲ್ಲೇ ಏನು ಸ್ಟಾಪ್ ಮಾಡಬೇಕು ಅಂತಿದ್ದೀವಿ ಅದು ಆಗೋಗಿರುತ್ತೆ, which is the fracture. But otherwise there is no tell tale sign ಅಂತ ಇಲ್ಲ. But yes, as a general thing, if you start seeing joint pains ಬರ್ತಾ ಇದೆ, ಅರ್ಲಿ ಮಾರ್ನಿಂಗ್ ಸ್ವಲ್ಪ ಹಿಡ್ದಂಗೆ ಆಗ್ತಾ ಇದೆ, ಇದಿರ್ಬೋದು. ಬಟ್ ಆ ಥರ ಒಂದು ಈಗ ಜ್ವರ ಬಂದಂಗೆ ಟೆಂಪ್ರೇಚರ್ ಇರುತ್ತೆ, ಕೆಮ್ಮು ನೆಗಡಿ ಥರ ಆಬ್ವಿಯಸ್ ಇರುವಂಥದ್ದಿಲ್ಲ. ಸೊ ಅದಕ್ಕೆ ನಾವೇನು ಹೇಳ್ತೀವಿ, ಇದನ್ನ ಸ್ಕ್ರೀನಿಂಗ್ ಅಂತ ಮಾಡೋದು.
ಟೆಸ್ಟ್ ಮಾಡ್ಬೇಕು.
ಟೆಸ್ಟ್ ಮಾಡಿದ್ರೆ, so any women, what the WHO recommendation ಏನು ಅಂದ್ರೆ, 60 ವರ್ಷದ ಮೇಲ್ಪಟ್ಟಿರುವಂತ ಮಹಿಳೆಗೆ, ಆಮೇಲೆ 65 ವರ್ಷದ ಮೇಲ್ಪಟ್ಟ ಪುರುಷರಿಗೆ ಒಂದು ಡೆಕ್ಸಾ ಸ್ಕ್ಯಾನ್ ಅಂತ ಮಾಡ್ತೀವಿ.
ಪುರುಷರು.
ಅಂದ್ರೆ bone mineral density scan. Simple X-ray ತರ 2 ನಿಮಿಷ ತಗೊಳುತ್ತೆ ಅದು. ಸಿಟಿ ಗಿಟಿ ತರ ದೊಡ್ಡ ಮಿಷಿನ್ ಅಲ್ಲ, ಎಕ್ಸ್ರೇ ಮಿಷಿನು. ಅದರಲ್ಲಿ ಒಂದು ಕ್ಷ ಕಿರಣನ ಮೂಳೆಯಲ್ಲಿ ಕಳಿಸಿ ಅದ್ರ ಪೆನಿಟ್ರೇಷನ್ ಪವರ್ ಏನು ಅಂತ ನೋಡ್ತೀವಿ. So denser the bone, thicker the bone, less X-ray machine, X-ray can pass through. So density ಹೇಳುತ್ತೆ. ಅದರಲ್ಲಿ ಒಂದು ಗ್ರಾಫ್ ಅಂತ ಮಾಡ್ತೀವಿ, ಸ್ಟ್ಯಾಂಡರ್ಡ್ ಡಿವಿಯೇಷನ್ ಗ್ರಾಫ್. ನೀವು ಝೀರೋಲಿದ್ದೀರಾ, -1 ಇದ್ದೀರಾ, -2 ಇದ್ದೀರಾ.
ಹ್ಮ್ ಹ್ಮ್
ನೀವೇನಾದ್ರು -2.5 standard deviation compared to your age and your sex ಇರುವಂಥ ಪರ್ಸನ್ಗೆ ಕಂಪ್ಯಾರಿಸನ್ಗೆ 2.5 ಡಿವಿಯೇಷನ್ ಕೆಳಗಡೆ ಇದ್ದರೆ ಅವ್ರನ್ನ ಆಸ್ಟಿಯೋಪೋರೋಸಿಸ್ ಅಂತ ಹೇಳ್ತೀವಿ.
hmm ಓಕೆ.
ಸೊ ಅಂಥದ್ರಲ್ಲಿ ರಿಸ್ಕ್ ಅಂತ ಹೇಳ್ತೀವಿ. ಸೊ ಈ ಪರ್ಸನ್ಗೆ ಇವರು ಪೋಸ್ಟ್ ಮೆನೋಪಾಸಲ್ ಥೈರಾಯ್ಡ್ ಪ್ರಾಬ್ಲಮ್ ಇರೋರು, ಈ ಡೆಕ್ಸಾ ಸ್ಕ್ಯಾನ್ -2.5 ಹೇಳ್ತಿದ್ರೆ ಇವ್ರಿಗೆ 3 to 5% risk ಇದೆ, ಕೈ ಮುರ್ಕೊಳ್ಳೋಕ್ಕೋ ಜಾಸ್ತಿ ಇದೆ, ಸೊಂಟ ಮುರ್ಕೊಳ್ಳುವಂಥ ಚಾನ್ಸ್ ಇದೆ ಅಂತ.
ಹ್ಮ್ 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 ಬೇರೆ ಪರ್ಸನ್ಗಿಂತ ಜಾಸ್ತಿ ಇರುತ್ತೆ. ಹ್ಮ್ ಹ್ಮ್ ಹ್ಮ್
ಬೇಸ್ಡ್ ಆನ್ that individually ಆ ಪರ್ಸನ್ಗೆ ಟ್ರೀಟ್ಮೆಂಟ್ ಕೊಡ್ತೀವಿ.
ಹ್ಮ್ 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 okay.
So it's not a generic thing, ಒಂದು ಮಾಡಿಬಿಟ್ಟು ಎಲ್ಲರಿಗೂ ಅದೇ ಮೆಡಿಸಿನ್ ಕೊಡುವಂಥದ್ದಲ್ಲ.
ಹ್ಮ್ ಹ್ಮ್
ಪೇಷಂಟ್ ಫ್ಯಾಕ್ಟರ್ಸ್ನ ತಗೊಂಡು, ಈ ಸ್ಕ್ಯಾನ್ ರಿಪೋರ್ಟ್ನ ತಗೊಂಡು ಇವ್ರಿಗೆ ಪ್ರಾಬಬಿಲಿಟಿ ಆಫ್ ಫ್ರ್ಯಾಕ್ಚರ್ ಎಷ್ಟಿದೆ ಅಂತ ಹೇಳ್ತಾರೆ.
ಹ್ಮ್ ಓಕೆ. ಈಗ ನಿಮಗಿರೋ ಸಮಸ್ಯೆನೇ ನನ್ಗಿರ್ಬೇಕು ಅಂತ ಇಲ್ಲ, ಅಂದ್ರೆ ಮೂಳೆ ಸಮಸ್ಯೆ ಇತ್ತು ಅಂದ್ರೂ ಆ ಸಿವಿಯಾರಿಟಿ ನಿಮಗಿರೋಷ್ಟೇ ನನ್ಗಿರ್ಬೇಕು ಅಂತ ಇಲ್ಲ.
ಅಬ್ಸಲ್ಯೂಟ್, ಎಕ್ಸಾಕ್ಟ್ಲಿ, because ಅವರ ಬಾಡಿಗೆ ತಕ್ಕಂತೆ -2.5 for me is completely different to you.
ಹ್ಮ್ ಹ್ಮ್
ಯಾಕಂದ್ರೆ ನಿಮ್ಮ ಏಜಲ್ಲಿರುವಂಥವ್ರಿಗೆ ಫೀಮೇಲ್ಗೆ ಎಷ್ಟಿರುತ್ತೆ ಅಂತ ನೋಡ್ಕೊಂಡು ಅವರು ಕಂಪೇರ್ ಮಾಡಬೇಕು.
ಓಕೆ.
ಇಲ್ಲ ನಾವಿರೋ 5 ಜನಕ್ಕೆ ಕಂಪೇರ್ ಮಾಡೋದು ನೋ ಯೂಸ್.
ಆಗಲ್ಲ.
ಸೊ ಅದಕ್ಕೆ ಅವ್ರನ್ನ ಕಂಪೇರ್ ಮಾಡಿ -2.5ಗಿಂತ ಕೆಳಗಡೆ ಇದ್ದವ್ರನ್ನ ಆಸ್ಟಿಯೋಪೋರೋಸಿಸ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಓಕೆ.
ಸೊ ಅಂಥವ್ರಿಗೆ ಟ್ರೀಟ್ಮೆಂಟ್ ಶುರು ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಬೇಸಿಕಲಿ ಟ್ರೀಟ್ಮೆಂಟ್ ಅಂದರೆ ಫಸ್ಟ್ ತಂಗ ಹೇಳ್ದಂಗೆ 20-30 ನಿಮಿಷ ವಾಕಿಂಗು, ರೆಸಿಸ್ಟೆನ್ಸ್ ಟ್ರೈನಿಂಗು, ಡಯಟಲ್ಲಿ any dairy products in general, paneer ಆಗಿರ್ಬೋದು, ಮಿಲ್ಕ್ ಪ್ರಾಡಕ್ಟ್ಸ್ ಆಗಿರ್ಬೋದು, ಬಟ್ ಆಬ್ವಿಯಸ್ಲಿ ಫ್ಯಾಟು ಅವೆಲ್ಲ ಕನ್ಸರ್ನು ಇದೆ, but they are rich source.
ಹ್ಮ್ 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 ಓಕೆ. hmm ಹ್ಮ್ hmm
ಹಾಲು is a good source, but ಬರೀ ಹಾಲು ಕುಡಿಯೋದ್ರಿಂದ
hmm ಯೂಶಲಿ ಹಾಲು ಅಂದ ತಕ್ಷಣ ಮೂಳೆಗೆ ಒಳ್ಳೇದು, ಕ್ಯಾಲ್ಸಿಯಂ ಅಂತ ತುಂಬಾ ಜನ ಅದು ನಾರ್ಮಲ್ ಆಗಿ ಅಂದ್ಕೊಂಡಿರ್ತಾರೆ.
ಕರೆಕ್ಟ್ ಅಂತಾರೆ. ಬಟ್ ಎಷ್ಟು ಹಾಲು ಕುಡಿಬೇಕು ನೀವು ಅಂದರೆ ಅದಕ್ಕೆ 1500 milligram to 1000 milligram calcium ತಗೊಳಕ್ಕೆ ಅದು ಸಾಧ್ಯ ಇಲ್ಲ.
ಅಂದ್ರೆ ಬರೀ ಹಾಲಿಂದನೇ ತಗೊಳಿಕ್ ಸಾಧ್ಯ ಇಲ್ಲ.
ಸೊ ಪೂರ್ಣ ಪ್ರಮಾಣದಲ್ಲಿ ತಗೊಳಕ್ಕೆ ಸಾಧ್ಯ ಇಲ್ಲ. ನೀವು ಗ್ರೀನ್ ಲೀಫಿ ವೆಜಿಟೇಬಲ್ಸ್ ಆಗಿರ್ಬೋದು, ಆಬ್ವಿಯಸ್ಲಿ ನಾನ್ ವೆಜ್ ತಿನ್ನೋರು ಸ್ವಲ್ಪ ಈಸಿ ಆಗ್ತದೆ because of the meat products, they will have good calcium and vitamin D or B12 also.
ಹ್ಮ್ hmm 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 hmm
But saying that, as long as you have a balance diet with physical exercise, that is the first thing.
ಹ್ಮ್
ಅದಾದಮೇಲೆ ನೆಕ್ಸ್ಟ್ ಏನು ಟ್ರೀಟ್ಮೆಂಟ್ ಬರ್ತದೆ.
ಹ್ಮ್
ಒಂದೇನು ಈ ಮೂಳೆಯಿಂದ ಏನು ಲಾಸ್ ಆಗ್ತಾ ಇದೆ ಅದನ್ನು ಸ್ಟಾಪ್ ಮಾಡುವಂಥದ್ದು, ಇನ್ನೊಂದು ಮೂಳೆ ಕ್ಯಾಲ್ಸಿಯಂ ತಳ್ಳುವಂಥದ್ದು.
ಹ್ಮ್ ಹ್ಮ್
These are the two brand and which.
okay. ಹ್ಮ್ ಹ್ಮ್
ಈಗ ಸಿಂಪಲ್ ಟ್ಯಾಬ್ಲೆಟ್ಸ್ ಕೊಡ್ತೀವಿ ವಾರಕ್ಕೊಂದು, ಅಲೆಂಡ್ರೋನೇಟ್ ಅಥವಾ ರಿಸೆಂಡ್ರೋನೇಟ್ ಅಂತಾರೆ, ವಾರಕ್ಕೊಂದ್ಸತಿ ತೊಗೊಳುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಅದೇನು ಮಾಡ್ತದೆ, ಬೋನಿಂದ ಏನು ಲಾಸ್ ಆಗ್ತಿದೆ ಕ್ಯಾಲ್ಸಿಯಂ ಅದನ್ನು ಸ್ಟಾಪ್ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅದು ನೀವು ಮೇಂಟೈನ್ ಮಾಡುತ್ತೆ. ಈಗ let's say ನೀವು -1 ಇದನ್ನೇ ಮೇಂಟೈನ್ ಮಾಡ್ಕೊಂಡು ಹೋಗುತ್ತೆ.
ಓಕೆ.
ಬಟ್ let's say ನೀವು ಆಗಲೇ -2.5 ಆಗಿಬಿಟ್ಟಿದೆ, ಆವಾಗ ಇದು ಅಷ್ಟು ಎಫೆಕ್ಟಿವ್ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಆವಾಗ ಏನು ಮಾಡಬೇಕು, we have to give some kind of hormonal therapy so that calcium will actually get into the bone.
okay. Hmm hmm hmm
Teriparatide ಅಂತ ಇಂಜೆಕ್ಷನ್ಸ್ ಎಲ್ಲ ಬರ್ತವೆ.
ಹ್ಮ್
ಸೊ ಅದು ಯೂಶಲಿ 1 to 4 ಇಯರ್ಸ್ವರೆಗೂ ಕೊಡುವಂಥದ್ದು. ಸೊ ಇವೆರಡು ಮೇನ್ ಗ್ರೂಪ್ ಆಫ್ ಟ್ರೀಟ್ಮೆಂಟ್ಸ್, ಒಂದು ಲಾಸ್ ಮಾಡೋದು ತಡೆಯುವಂಥದ್ದು, ಇನ್ನೊಂದು ಮೂಳೆ ತಳ್ಳುವಂಥದ್ದು.
ಓಕೆ. ಅಂದಾಜೊಂದು ಎಷ್ಟು ಟೈಮ್ ತನಕ ಹೋಗುತ್ತೆ ಡಾಕ್ಟರ್ ಟ್ರೀಟ್ಮೆಂಟು?
ಈ ಟ್ರೀಟ್ಮೆಂಟ್ ಏನಂದರೆ ಒಂಥರ ಲಾಂಗ್ ಟರ್ಮ್ ಸೊಲ್ಯೂಷನ್, ಅಂದರೆ ಲೈಫ್ ಟೈಮ್ ಈ ಟ್ಯಾಬ್ಲೆಟ್ ತೊಗೋಬೇಕು ಅಂತಿಲ್ಲ.
ಹ್ಮ್ ಹ್ಮ್ ಹ್ಮ್
Let's ಸೇ 4 ವರ್ಷ ಕೊಟ್ಟು ನಾವು ಬೋನ್ ಹಾಲಿಡೇ ಅಂತ ಕೊಡ್ತೀವಿ.
hmm ಹ್ಮ್
ಏನಂದ್ರೆ ಇದು ಆರ್ಟಿಫಿಷಿಯಲ್ ಆಗಿ
ಅಂದ್ರೆ ಅವರು ಟೆಸ್ಟಿಗೆ ಬರ್ತಾ ಇರ್ಬೇಕು, ಚೇಂಜಸ್ ಗೊತ್ತಾಗ್ಬೇಕಲ್ಲ.
Once in 3 to 4 years. Once in 3 to 4 years DEXA scan repeat ಮಾಡ್ತೀವಿ. ಸೊ ಅವಾಗ ಏನು -2.5 ಇತ್ತು, I we gone closer to -1 or 0.
ಹ್ಮ್ ಹ್ಮ್ ಹ್ಮ್
ಅದು ಹೇಳುತ್ತೆ ನಾವು ಕೊಡೋ ಟ್ರೀಟ್ಮೆಂಟ್ ಡೋಸ್ ಕರೆಕ್ಟ್ ಆಗಿದೆಯಾ, ಪೇಷಂಟ್ ಬೇರೆದೆಲ್ಲ ಮಾಡ್ತಾ ಇದಾರ ಅಂತ. So it's not a monthly or yearly, once in 3 to 4 years we usually repeat DEXA scan.
Okay, medicine ಮಾತ್ರ ಕಂಟಿನ್ಯೂಸ್ಲಿ ತಗೋತಾ
ಅಟ್ಲೀಸ್ಟ್ 3-4 ವರ್ಷ ತಗೊಂಡು ಸ್ವಲ್ಪ ಗ್ಯಾಪ್ ಕೊಟ್ಟು ಅದಾದ್ಮೇಲೆ ಬೋನ್ ಹಾಲಿಡೇ ಅಂತ ಹೇಳ್ತೀವಿ. ಅಂದ್ರೆ ಬೋನ್ ಸ್ವಲ್ಪ ರೆಸ್ಟ್ ಕೊಡ್ತೀವಿ, whatever we are doing, one year rest ಕೊಟ್ಟು then we change the pharmacological drugs, because we don't want unnecessarily bone to be exposed for such a long time. But minimum 3ರಿಂದ 4 ವರ್ಷ ತಗೊಳ್ಳೇಬೇಕು. ಅದಾದ್ಮೇಲೆ ರಿಪೀಟ್ ಮಾಡಿಸ್ಬೇಕು.
ಓಕೆ, ಅಂದ್ರೆ ಅವ್ರಿಗೇನು ಫೀಲ್ ಆಗಲ್ವಾ, ನಾನು ಮೆಡಿಸಿನ್ ತಗೊಳ್ತಾ ಇದ್ದೀನಿ, ಏನೋ ಒಂದು ಚೇಂಜಸ್ ನನ್ನ ಬಾಡಿಲಿ ಕಾಣಿಸ್ತಾ ಇದೆ, ಆ ತರ ಏನಾದ್ರೂ ಫೀಲ್ ಆಗುತ್ತಾ?
ಬೆನ್ನೋವು, ಎಸ್ಪೆಷಲಿ ಬೆನ್ನೋವು ಇರುವಂಥ upper back, lower back pain ಅವ್ರಿಗೆ ಗೊತ್ತಾಗ್ತದೆ, ನಾನು ಮೊದಲಿಗಿಂತ I feeling stronger, energy level ಚೆನ್ನಾಗಿದೆ ಅಂತ. ಅದರ್ then that ಆ ಥರ ಆಬ್ವಿಯಸ್ ಇಲ್ಲ. ಸ್ಟ್ರಕ್ಚರಲ್ಲಿ the way they stand, maybe the stamina that might improve, but overt ಆಗಿ ಗೊತ್ತಾಗುವಂಥದ್ದು ಯಾವುದು.
ಮೂಳೆ ಸವೆತನ ಕಂಪ್ಲೀಟ್ ಆಗಿ ರಿವರ್ಸ್ ಮಾಡೋದಕ್ಕೆ ಅಥವಾ ಕಂಪ್ಲೀಟ್ ಕ್ಯೂರ್ ಅಂತ ಹೇಳೋದಕ್ಕೆ ಸಾಧ್ಯ ಆಗುತ್ತಾ ಅಂತ?
ಇಲ್ಲ. ಸಿ, ಮನುಷ್ಯ ಹುಟ್ಟಿದ ಮೇಲೆ ಈಗ ಹೆಂಗೆ ಕೂದಲು ಉದುರುತ್ತೋ, ಬೆಳ್ಳಗಾಗುತ್ತೋ, ಅದೇ ಥರ ಮೂಳೆನೂ ಹೋಗುತ್ತೆ. ಸೊ ನಮ್ದು ಏನು ಅಂದರೆ, ಎಲ್ಲಿವರೆಗೂ ಆಕ್ಟಿವ್ ಲೈಫ್ ಸ್ಟೈಲ್ ಇರುತ್ತೋ ಅಲ್ಲಿವರೆಗೂ ಬೋನ್ ಹೆಲ್ತನ್ನು ಮೇಂಟೈನ್ ಮಾಡಬೇಕು ಹೊರತು ಅದನ್ನು reverse, that is not natural.
Doctor, ಯಾಕಂದ್ರೆ ಈಗ ಏನೇ ಹೆಲ್ತ್ ಇಶ್ಯೂಸ್ ಬಂದರೂ ಕೂಡ ಜನರು ಟ್ರೀಟ್ಮೆಂಟ್ ತಗೊಂಡ್ಮೇಲೆ ನಾನು ಮೊದಲು ಹೇಗಿದ್ದೆ ಅದೇ ರೀತಿ ಆಗಬೇಕು ಅಂತ ಬಯಸೋರೆ ಹೆಚ್ಚಿನ ಜನ ಇರ್ತಾರೆ. ಸೊ ಅದಕ್ಕೋಸ್ಕರ ಅದರಲ್ಲೂ ಈಗ ಬೋನ್ ರಿಲೇಟೆಡ್ ಪ್ರಾಬ್ಲಮ್, ನಡೆಯೋದಕ್ಕಾಗೋದಿಲ್ಲ, ಸೊಂಟ ನೋವು, ಬೆನ್ನೋವು ಅಂದ ತಕ್ಷಣ ಒಮ್ಮೆ ಸರಿ ಹೋಗ್ಲಪ್ಪ, ನಾನು ಎಲ್ಲರ ತರ ನಡಿಬೇಕು ಅಂತ ಬಯಸೋರು ಜಾಸ್ತಿ ಜನ ಇರ್ತಾರೆ. ಸೊ ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ.
ಅಲ್ಲ, ಇದು ಜಾಯಿಂಟ್ ಪ್ರಾಬ್ಲಮ್ ಅಲ್ಲಿ ಅದಾಗುತ್ತೆ. ಅಂದ್ರೆ ಈಗ ಮೂಳೆ ಸೌದೋಗಿದ್ರೆ ಅದಕ್ಕೆ ಫಿಸಿಯೋಥೆರಪಿ ಮಾಡೋ ಅಥವಾ ಮಂಡಿ ಚಿಪ್ ಚೇಂಜ್ ಮಾಡೋ, ಮೊದಲ ತರ ಮಾಡ್ಬೋದು. ನಾವೀಗ ಮಾತಾಡ್ತಾ ಇರೋದು ಮೂಳೆ ಸವೆತ.
ಮೂಳೆ
ಮೂಳೆ ವೀಕ್ ಆಗೋದು it's natural ಕ್ರಿಯೆ ತರ. So we have to maintain the bone health so that long term ವರ್ಗೂ ನಮ್ಮ ಶರೀರ ತೂಕ ಎತ್ಕೊಳ್ಳುವಂತ ಸಾಮರ್ಥ್ಯ ಇರಬೇಕು.
hmm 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 ಹ್ಮ್ ಹ್ಮ್
ಇಲ್ಲ ಅಂದ್ರೆ ಪಾಸ್ಚರಲ್ ಚೇಂಜಸ್ ಬಂದು ಬೆಂಡಿಂಗ್ ಆಗೋದು, ಗೂನ್ ಬೆನ್ ಬರೋದು, ಜಾಸ್ತಿ ಹೊತ್ತು ನಿಂತ್ಕೊಳ್ಳೋಕ್ಕಾಗದೆ ಇರೋದು. ಆಮೇಲೆ ಈಗ ವಯಸ್ಸಾದ್ಮೇಲೆ ಏನಾಗ್ತದೆ, ನಮ್ಮ ಬ್ಯಾಲೆನ್ಸ್ ತಪ್ಪುತ್ತೆ. ಎಲ್ಲರಿಗೂ ಅಷ್ಟೇ, ಹೆಂಗೆ ನರ್ವಸ್ ಸಿಸ್ಟಮ್ಮು ಅಷ್ಟೇ, ನಮ್ಮ ಬ್ರೈನು ಅಷ್ಟೇ. 25 ವರ್ಷ ಆದಮೇಲೆ ಆ ನ್ಯೂರಾನ್ಸ್ ಅನ್ನೋದು ಪ್ರತಿ ವರ್ಷ ಡಿಜನ್ರೇಟ್ ಹಾಕೊಂಡೇ ಹೋಗುತ್ತೆ.
ಹ್ಮ್ ಹ್ಮ್
ಸೊ ಇದು ಡಿಜನ್ರೇಟ್ ಆದಾಗ ಈಗ ನಿಂತ್ಕೊಂಡು ನಡಿಬೇಕಾದ್ರೆ ನೋಡಿರ್ತಾರೆ, ಏಜ್ ಆದವರು ಸ್ವಲ್ಪ ಹುಷಾರಾಗಿ ನಡೀತಾರೆ. ಯಾಕಂದ್ರೆ ಈಗ ಯಂಗ್ಸ್ಟರ್ ಇರೋಷ್ಟು ಬ್ಯಾಲೆನ್ಸ್ ಇರಲ್ಲ ಅದು.
ಹೌದು ಹೌದು
ಸೊ ಅವಾಗ ಏನಾಗುತ್ತೆ, ಸಡನ್ನಾಗಿ ಬಾತ್ರೂಮಲ್ಲಿ ಸ್ಲಿಪ್ ಆಗೋದು, ಕರೆಂಟ್ ಲೈಟ್ ಮಧ್ಯರಾತ್ರಿ ಬಾತ್ರೂಮ್ಗೆ ಹೋದಾಗ ಕರೆಂಟ್ ಇಲ್ಲದೆ ಇದ್ದಾಗ ವೈರ್ಗೆ ಟ್ರಿಪ್ ಆಗೋದು. ಆ ಸಣ್ಣ ಕ್ರಿಯೆಯಲ್ಲಿ ಮೂಳೆ ಮುರ್ಕೋತಾರೆ. ಸೊಂಟ ಆಗಿರ್ಬೋದು, ಬೆನ್ನಾಗಿರ್ಬೋದು, ಕೈ ಆಗಿರ್ಬೋದು, ಕಾಮನೆಸ್ಟ್. ಈ ಹಿಪ್ ಫ್ರ್ಯಾಕ್ಚರ್ಸ್ ಅಂತ ಬರುತ್ತೆ. It is a deadly problem. ಯಾಕಂದ್ರೆ ಹಿಪ್ ಒಂದು ಸತಿ ಮೂಳೆ ಮುರಿದ ಮೇಲೆ ಅದನ್ನ ಫಿಕ್ಸ್ ಅಂತೂ ಮಾಡಲೇಬೇಕು, ಇಲ್ಲಾಂದ್ರೆ ಅವ್ರು ನಡೆಯೋಕ್ಕೆ ಆಗಲ್ಲ. They will become bed bound ಅಂತ ಹೇಳ್ತೀವಿ. ಸೊ ಅದಕ್ಕೆ ಒಂದು ಮೇಜರ್ ಸರ್ಜರಿ, ಹಿಪ್ ರಿಪ್ಲೇಸ್ಮೆಂಟ್ ಅಥವಾ ಹಿಪ್ ಫಿಕ್ಸೇಷನ್ ಅಂತ ಮಾಡ್ತೀವಿ. ಅದು ಮಾಡಿದ ಮೇಲೂ ಅವರು 6ರಿಂದ 9 ತಿಂಗಳು ಬೇಕು ರಿಕವರ್ ಆಗೋಕ್ಕೆ ಕಂಪ್ಲೀಟ್ ಆಗಿ. So it is a huge burden on the patient ಮತ್ತೆ ಫ್ಯಾಮಿಲಿ.
ಸೊ ಈ ಆಸ್ಟಿಯೋಪೋರೋಸಿಸ್ ನಾವು bone health ಒಂದೇ ಅಲ್ಲ, ನಮ್ಮ ಚಾನ್ಸಸ್ ಆಫ್ ಫ್ರ್ಯಾಕ್ಚರ್ನ ಕಮ್ಮಿ ಮಾಡ್ಕೊಳಕ್ ಮಾಡ್ತಾ ಇರುವಂಥ ಕತೆ. Because ಒಂದ್ಸತಿ ಫ್ರ್ಯಾಕ್ಚರ್ ಆಗೋದ್ರೆ ಅದ್ರ repercussions are quite long.
So delay ಮಾಡಿದ್ರೆ ಪ್ರಾಬ್ಲಮ್ ಆಗುತ್ತೆ ಅಂತನಾ? ಅಂದ್ರೆ ಆಗ್ಲೇ ಹೇಳ್ದಾಗೆ ಹಾಸ್ಪಿಟಲ್ಗೆ ಹೋದ್ರೆ ಏನಾಗುತ್ತೋ ಅಂತ ಭಯ ಪಡೋರು ತುಂಬಾ ಜನ ಇರ್ತಾರೆ.
100% ಇದು ತುಂಬ ಇದ್ದಾರೆ. ಕರೆಕ್ಟ್.
ಬೇಗ ಪತ್ತೆ ಹಚ್ಚಿದ್ರೆ ಅದಕ್ಕೆ ರಿಕವರಿ ಸ್ವಲ್ಪನಾದ್ರೂ ಬೇಗ ಇರಬಹುದಾ ಅಂತ.
ಸ್ವಲ್ಪ ಬೇಗ ಡೆಕ್ಸಾ ಸ್ಕ್ಯಾನ್ ಸಿಂಪಲ್ ಆಗಿದೆ, ಹಾಸ್ಪಿಟ್ಲ್ ಡಯಾಗ್ನೋಸ್ಟಿಕ್ ಸೆಂಟ್ರಲ್ಲೂ ಮಾಡ್ತಾರೆ.
ಹ್ಮ್ ಹ್ಮ್
You just need someone to assess. ಈಗ ಒಂದು ಫ್ರ್ಯಾಕ್ಸ್ ಸ್ಕೋರ್ ಅಂತ ಮಾಡಿದ್ದೀವಿ, ಆನ್ಲೈನೇ ಇದೆ.
ಹ್ಮ್ ಹ್ಮ್
ಅಲ್ಲಿ ನೀವು ಪೇಷಂಟ್ ಏಜು, ಅವ್ರ ಸೆಕ್ಸು, ಅವ್ರಿಗಿರೋ ಮೆಡಿಕಲ್ ಪ್ರಾಬ್ಲಮ್ಸು ಮತ್ತು ಈ ಸ್ಕೋರ್ ಹಾಕಿದ್ರೆ ಅದು ಒಂದು ಪ್ರಿಂಟ್ಔಟ್ ಕೊಡುತ್ತೆ ನಿಮಗೆ ಇನ್ನು 5 ವರ್ಷದಲ್ಲಿ ಮೂಳೆ ಮುರಿಯೋ ಚಾನ್ಸ್ ಎಷ್ಟಿದೆ.
ಹ್ಮ್ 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 ಹಾ ಹಾ ಹಾ
So it gives you the probability of having, so that ಅಂಥವ್ರು ಯಾರು ಜಾಸ್ತಿ ಪ್ರಾಬಬಿಲಿಟಿ ಇರುತ್ತೋ ನೀವು ಅದನ್ನಾರು ಹುಷಾರು ಮಾಡ್ಕೋಬೋದು.
ಹ್ಮ್ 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 ಓಕೆ. ಸೊ ಹಾಗಾಗಿ ಬೇಗ ಡಯಾಗ್ನೋಸಿಸ್ ಮಾಡಿ ಅದಕ್ಕೆ ಟ್ರೀಟ್ಮೆಂಟ್ ತಗೊಳ್ಳುವಂಥದ್ದು ಬೆಸ್ಟ್ ಅಂತ.
ಅಂಡ್ ಭಾಳ ಸಿಂಪಲ್ ಆಗಿರುವಂಥದ್ದು ಏನು ಹೇಳದ್ನಲ್ಲ, ಲೈಫ್ ಸ್ಟೈಲ್ ಚೇಂಜಸ್ ಮಾಡುವಂಥದ್ದು, plus some tablets if required, once a week tablets
ಹ್ಮ್ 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 okay. ಆದ್ರೆ ವಯಸ್ಸಾದವರಲ್ಲಿ ಆಲ್ಮೋಸ್ಟ್ ಬಂದೇ ಬರುತ್ತೆ.
ಅಲ್ಲ ಬರಲೇಬೇಕು, because is a part of the nature.
ಹ್ಮ್ Hmm.
Because ಮೂಳೆ ವೀಕ್ ಅದು
ಹಾಗಾದ್ರೆ ಇದನ್ನ ಪ್ರಾಬ್ಲಮ್ ಅಂತ ಹೆಂಗ್ ಕನ್ಸಿಡರ್ ಮಾಡಕ್ಕಾಗತ್ತೆ? ಅಂದ್ರೆ ವಯಸ್ಸಾದ್ಮೇಲೆ ಆಬ್ವಿಯಸ್ಲಿ ಬಂದೇ ಬರುತ್ತೆ.
ಕರೆಕ್ಟ್. ಆದರೆ ವಯಸ್ಸಾದ್ಮೇಲೆ ಬರೋದೊಂದು, ನಿಮ್ಮ ಡಿಮ್ಯಾಂಡ್ಸ್ ಆಫ್ the life ಕಮ್ಮಿ ಇರುತ್ತಲ್ವ.
ಹ್ಮ್
ಈಗ 75 ವರ್ಷದವ್ರಿಗೆ ಏನು ಮಾಡಬೇಕು ಅದು 25-30 ವರ್ಷದವ್ನಿಗೆ ಬೇಕಾಗಿಲ್ಲ.
ಹ್ಮ್ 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 ಹ್ಮ್
ಸೊ ಆ ಥರ ಅಲ್ಲೂ ಸ್ಟ್ರೆಂತ್ ಚೆನ್ನಾಗಿ ಇಟ್ಕೊಂಡಿದ್ರೆ, ಈಗ ನೀವು ಊರಲ್ಲೆಲ್ಲ ನೋಡಿದ್ರೆ ಅವರು ಈ ಗದ್ದೆಲಿ ಈಗಲೂ ಹೋಗ್ತಾ ಇರ್ತಾರೆ 70 ವರ್ಷ.
ಹ್ಮ್ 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 ಹೌದು ಹೌದು, 70 ವರ್ಷದವರು ಹೋಗಿ ಕೆಲಸ ಮಾಡೋರ್ನ ನೋಡಿರ್ತೀವಿ ನಾವು.
ಸೊ ಹೋಗಿ ಗದ್ದೆಲಿ ಹೋಗಿ ಮಾಡ್ತಾ ಇದೀವಿ. ಸೊ ಯಾಕೆಂದರೆ ಅವ್ರ ಬೋನ್ ಹೆಲ್ತ್ ಸಪೋರ್ಟ್ ಮಾಡ್ತಾ ಇದೆ ಬಾಡಿಗೆ.
ಹ್ಮ್
So whatever time we live healthy ಆಗಿರ್ಬೇಕಲ್ಲ, because we can't become dependent on someone.
hmm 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 hmm
Because ಏನಾದ್ರು ಈ ಫ್ರ್ಯಾಕ್ಚರ್ ಅನ್ಫಾರ್ಚುನೇಟ್ ಥಿಂಗ್ ಆದರೆ ಅದು ರಿಕವರ್ ಆಗೋಕ್ಕೆ ಭಾಳ ಟೈಮ್ ಬೇಕು, and a huge financial and emotional burden to the family.
ಹ್ಮ್ ಹ್ಮ್ ಹೌದು.
ಆಮೇಲೆ ಅದಾದಮೇಲೆ ನಡೆದ್ರೂ ಅಷ್ಟು ಚೆನ್ನಾಗಿ ರಿಕವರ್, ನಾವು ಎಷ್ಟೇ ಚೆನ್ನಾಗಿ ಸರ್ಜರಿ ಮಾಡಿ ಏನೇ ಮಾಡಿದ್ರು ಆ ಪರ್ಸನ್ ಕುಗ್ತಾನೆ 6ರಿಂದ 9 ತಿಂಗಳಲ್ಲಿ.
ಹ್ಮ್
ಸೊ I think ನಮ್ಮಲ್ಲಿರುವಂಥರಲ್ಲಿ high risk ಅವ್ರನ್ನ ಐಡೆಂಟಿಫೈ ಮಾಡಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟರೆ ಇದು ಭಾಳ ಒಳ್ಳೆಯದು
ಹ್ಮ್ ಹ್ಮ್ ಓಕೆ ಓಕೆ. ಮೂಳೆ ಸವೆತ ಆದವರು ಈ ಒಂದು ತಪ್ಪನ್ನ ಮಾಡ್ಲೇಬಾರ್ದು ಅಂತ ಹೇಳಿದ್ರೆ ಯಾವೆಲ್ಲ ಏನಾದ್ರೂ ಹೇಳ್ಬೋದಾ ಅಂತ?
ಇದು. ಸೊ ಕರೆಕ್ಟ್, ಒಂದು ಡಯಟ್ ಏನು ಹೇಳಿದ್ದೀವಿ, they have to make that effort.
Hmm
20ರಿಂದ 30 ನಿಮಿಷ ವಾಕಿಂಗ್ ಏನಿದೆ ಮಾಡಲೇಬೇಕು.
ಹ್ಮ್
ಮಾಡಬಾರ್ದು ಅಂದರೆ cigarettes. Cigarette is one of the thing calcium ಅಬ್ಸಾರ್ಪ್ಷನ್ನ ಕಮ್ಮಿ ಮಾಡುತ್ತೆ.
hmm
ಸೆಕೆಂಡ್ ಆಲ್ಕೋಹಾಲ್, ಯಾವುದು ಮೋರ್ ದೆನ್ ಸರ್ಟನ್ ಅಮೌಂಟ್ ತೊಗೊಂಡ್ರೆ ಅದು ಕ್ಯಾಲ್ಶಿಯಮ್ನ ಅಬ್ಸಾರ್ಬ್ ಮಾಡೋಕ್ಕೆ ಬಿಡಲ್ಲ.
ಹ್ಮ್ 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 ಹ್ಮ್
ಓಕೆ, ಸೊ ಇದು ಇವೆರಡಂತೂ ನಮ್ಮ ಕೈಲಿ ಇರುವಂಥದ್ದು ಬ್ಯಾಡ್ ಅಭ್ಯಾಸಗಳೇನಿದೆ ಅದು. ಸೆಕೆಂಡ್ ಅದು ವೆಯ್ಟ್ನ ಎಷ್ಟಾಗುತ್ತೆ ಅಷ್ಟು ಕಮ್ಮಿ ಇಟ್ಕೊಂಡಿರೋದು, ಫಿಸಿಕಲಿ ಒಂದು ಹಾಫ್ ಆನ್ ಅವರ್ ಟ್ರೈನಿಂಗ್ ಕೊಡುವುದು, ಬಾಡಿಗೆ ಶ್ರಮ ಕೊಡುವಂಥದ್ದು.
ಹ್ಮ್ ಹ್ಮ್
ಆಮೇಲೆ ಈಗ ತುಂಬ ಬೆನ್ನೋವೆಲ್ಲ ಇದ್ದು ಬಗ್ಬೇಕಾದ್ರೆ ಎರ್ಗೋನಾಮಿಕ್ಸ್ ಬಗ್ಗೆ ಮಾತಾಡ್ತೀವಿ. ಈಗ ಏನೋ ಸಾಮಾನು ಬಿದ್ದಿದೆ, ನಿಂತ್ಕೊಂಡು ಬಗ್ಬಾರ್ದು, ಪ್ರೆಷರ್ ಬ್ಯಾಕ್ ಮೇಲೆ ಬೀಳುತ್ತೆ.
ಹ್ಮ್ ಹ್ಮ್ ಹ್ಮ್
ಮಂಡಿನ ಫಸ್ಟ್ ಮಡ್ಚಿ, then you have to reach that place.
Hmm hmm
So ಈ ಥರ ಸರ್ಟನ್ ಸಿಂಪಲ್ ಥಿಂಗ್ಸ್ ಮಾಡಿಕೊಂಡ್ರೆ this can be avoided and you could have a good bone health.
Okay. ಈಗಲೂ ಕೂಡ ಮೂಳೆ ಸವೆತದ ಬಗ್ಗೆ ಜನ ಕೇರ್ಲೆಸ್ ಆಗಿದ್ದಾರೆ ಅಂತ ನಿಮ್ಗೆ ಅನ್ಸುತ್ತೆ ಡಾಕ್ಟರ್?
100%. ಯಾಕಂದರೆ ಇದು ಅವೇರ್ನೆಸ್ಸೇ ಕಮ್ಮಿ ಇದೆ.
ಹ್ಮ್
ಯಾಕಂದರೆ ಇದು ಏನಾಗ್ತದೆ, ಈಗ ನೀವು ನೋಡ್ತಿರ್ತೀರ, ನಿಮ್ಮ ಅತ್ತೆ ಆಗಿರ್ಬೋದು, ಅಜ್ಜಿ ಆಗಿರ್ಬೋದು, ಹೋಗ್ತಾ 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 ಏನು ಚೇಂಜಸ್ ಆಗ್ತಾ ಇದೆ ಅಂತ.
ಹೌದು, ನಮ್ಮ ಫ್ಯಾಮಿಲಿಲೇ ಇರ್ತಾರೆ ತುಂಬಾ ಜನ.
And it's so easily identifiable and you can reverse it. See, ಎಷ್ಟೋ ಕಂಡೀಷನ್ಸ್ ರಿವರ್ಸ್ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಇದು ತಗೊಳ್ಳೋದ್ರಿಂದ you can maintain. It's very simple.
ಹ್ಮ್ ಹ್ಮ್
ಈಗೇನು MRI ಮಾಡಿಸಿ, CT ಮಾಡಿಸಿ, ಎಲ್ಲೋ ಹೋಗಿ ಅಂತೇನಿಲ್ಲ. ಸಿಂಪಲ್ ಎಕ್ಸ್ರೇ ಮಿಷಿನಲ್ಲಿ ಒಂದು ಸ್ಕೋರ್ ಹೇಳುತ್ತೆ, ನಿಮ್ಮ ಪ್ರಾಬಬಿಲಿಟಿ ಹೇಳುತ್ತೆ, ಸರ್ಟನ್ ಮೆಡಿಸಿನ್ ಚೇಂಜ್ ಮಾಡುವಂಥ.
ಹ್ಮ್ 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 ಓಕೆ.
ಸೊ ಹಂಗಿರೋದ್ರಿಂದ ಟ್ರೀಟ್ಮೆಂಟ್ ಸಿಂಪಲ್ ಆಗಿರೋದ್ರಿಂದ I think we can make a huge difference.
ಹಾಂ, Okay, so awareness ಇನ್ನೂ ಬೇಕಾಗಿದೆ ಅಂತ.
100% ಬೇಕು.
ಓಕೆ, ಮಿತ್ಸ್ ಏನಾದರೂ ಇದೆಯಾ ಡಾಕ್ಟರ್ ನಿಮ್ಮ ಎಕ್ಸ್ಪೀರಿಯನ್ಸ್ ಅಲ್ಲಿ ಅಥವಾ ಪೇಷಂಟ್ ಹೇಳೋ ರೀತಿಯಲ್ಲಿ ಅನ್ಸುತ್ತಾ?
ಮಿಸ್ ಕರೆಕ್ಟ್ ಅಲ್ಲ, ಈಗ ಅಫ್ಕೋರ್ಸ್ ಈಗ ಬಂದವರೆಲ್ಲ ಯಾವುದೋ ಜ್ಯೂಸ್ ಕುಡ್ದೆ, ಸಿ, ಎಲ್ಲೋ ಯಾರೋ ಮಾಡಿರ್ತಾರೆ ಥರ, ಅದು ಯಾರು ಏನು ಮಾಡಿರ್ತಾರೆ ನಮಗೂ ಗೊತ್ತಾಗಲ್ಲ.
ಹ್ಮ್
ನೇಮ್ಗಳು, ಬ್ರ್ಯಾಂಡ್ಗಳು ಎಷ್ಟೋ ಇದೆ.
ಹ್ಮ್
ಸೊ ಅದ್ರಲ್ಲಿ ಏನು ಇಂಗ್ರೀಡಿಯೆಂಟ್ಸ್ ಇದೆ ಅನ್ನೋದು ಇಂಪಾರ್ಟೆಂಟ್.
ಹ್ಮ್ ಹ್ಮ್
ಸೆಕೆಂಡ್ ಥಿಂಗು, ನೀವು ಬೇರೆವೆಲ್ಲ ಮಾಡಿದ್ದೀರಾ ಅಥವಾ ಬರೀ ಜ್ಯೂಸ್ ಕುಡ್ಕೊಂಡಿದ್ದೀರಾ ಅಂತ. ಜಸ್ಟ್ because juice ಕುಡಿಯೋದ್ರಿಂದ ಶುಗರ್ ಜಾಸ್ತಿ ಆಗುತ್ತೆ ಹೊರತು ಬೇರೆ ಏನೂ ಆಗೋದಿಲ್ಲ. If you are making all the dietary changes, lifestyle changes, ಅದ್ರ ಜೊತೆ ಕ್ಯಾಲ್ಸಿಯಂ ಸಪ್ಲಿಮೆಂಟ್, ನಾನು ಆಗಲೇ ಹೇಳ್ದಂಗೆ ವೈಟಮಿನ್ ಡಿ ತೊಗೊಂಡ್ರೆ, ಎಸ್ಪೆಷಲಿ ವೆಜಿಟೇರಿಯನ್ ಡಯಟ್ ಇರೋರಿಗೆ ದೇರ್ಸ್ ನಥಿಂಗ್ ರಾಂಗ್.
ಹ್ಮ್ ಹ್ಮ್ ಹ್ಮ್
ಬಿಸಿಲಿಗೆ ಹೋಗಿ ಒಂದು 20 ನಿಮಿಷ ಸ್ಕಿನ್ ಎಕ್ಸ್ಪೋಸ್ ಆಗಬೇಕು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನಮ್ಮ ವೈಟಮಿನ್ ಡಿ ಅನ್ನೋದು ಪ್ರೊಡ್ಯೂಸ್ ಆಗೋದೇ UV race ನಮಗೆ ಬಿದ್ದಾಗ.
ಹ್ಮ್ ಹ್ಮ್ ಹ್ಮ್
ಸೊ ಅಂಥದ್ದು ಮಾಡ್ಕೊಳ್ಳೋದು I think is better.
Okay, final ಏನು ಹೇಳಕ್ಕೆ ಇಷ್ಟಪಡ್ತೀರಾ ಡಾಕ್ಟರ್?
ನಾ ಏನಂದರೆ, ಇದು ಮೂಳೆ ಸವೆತ, erosion, osteoporosis is not a dangerous ಕಾಯಿಲೆ ಅಲ್ಲ. ಇದು ಎಲ್ಲರಲ್ಲೂ ವಯಸ್ಸಾದ ಮೇಲೆ ವೀಕ್ ಆಗೋದು ಸಹಜ. ನಾವು ಐಡೆಂಟಿಫೈ ಮಾಡಿಕೊಂಡು ಇದಕ್ಕೆ ಸಿಂಪಲ್ ಲೈಫ್ ಸ್ಟೈಲ್ ಚೇಂಜಸ್ ಮಾಡಿಕೊಂಡ್ರೆ ಇದರಿಂದ ಆಗ್ಬೋದಾದಂತಹ ಒಂದು ತೊಂದರೆ, ಈ ಫ್ರ್ಯಾಕ್ಚರ್ಗಳು ಅಂತ ಏನು ಹೇಳ್ತೀವಿ, ಅದನ್ನು ಅವಾಯ್ಡ್ ಮಾಡ್ಬೋದು ಅಂತ ಹೇಳ್ತೀವಿ.
Okay, thank you so much doctor. ನಮ್ಮ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಮೂಳೆ ಸವೆತ ಯಾವ ಕಾರಣಕ್ಕೋಸ್ಕರ ಆಗುತ್ತೆ, ವಯಸ್ಸಾದ್ಮೇಲೆ ಬಂದೇ ಬರುತ್ತೆ, ಬಟ್ ಅದನ್ನ ತಡೆಗಟ್ಟಬೇಕು ಅಥವಾ ಅದಕ್ಕೆ ಅರ್ಲಿ ಟ್ರೀಟ್ಮೆಂಟ್ ಕೊಟ್ಟರೆ ಅದು ಎಷ್ಟು ಎಫೆಕ್ಟಿವ್ ಆಗಿರುತ್ತೆ ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ.
Thank you.
Thank you so much.
Thank you.
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಮೂಳೆ ಸವೆತದ ಬಗ್ಗೆ ಅಥವಾ ಬೋನ್ ಎರಾಯಿಷನ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಡಾಕ್ಟರ್ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂಥ ಹೆಚ್ಚಿನ ವಿಡಿಯೋಗಳನ್ನ ನಮ್ಮ ವಿಜಯ ಕರ್ನಾಟಕ ಹೆಲ್ತ್ ಪೇಜ್ನಲ್ಲಿ ನೀವು ನೋಡಬಹುದು.